ಹಾ, ಅಲ್ಲಲ್ಲ, ಈಗ ಸದ್ಯ ಕುತ್ಕೊಂಬ್ಲಿ, ಆಮೇಲೆ ಮಾಡ್ಲಿ.
ಏ ನೆರಳು ಬೇಕು ಬಿಡಪ್ಪ ಅಲ್ಲಿ ಹೆಣ್ಮಕ್ಳು.
ಅವ್ರು ಮಾಡೋದ್ ಬೇಡ ಅಂತಲ್ಲ, ಮಾಡೋವರೆಗನ್ನ ಅವ್ರು ಮಾಡ್ಬೇಡ್ರಿ ಅಂತ ಹೇಳಲ್ಲ, ಮಾಡೋವರೆಗನ್ನ ಕೊಡ್ಲಿ.
ತೀರ್ಮಾನ
ಅವ್ರು ಮಾಡಿದ್ರೆ ನಾಳೆ ಆಗ್ಬಿಡುತ್ತ
ಶಾ- ಶಾ- ಶಾಲೆ ಮಕ್ಕಳೆಲ್ಲ ಶಾಲೆ ಮಕ್ಕಳೆಲ್ಲ ಬಿಸಿಲ ನಿಲ್ಲಕ್ಕಾಗಲ್ಲ ಅಲ್ಲಿ.
ಬೇಡ ಬೇಡ, ಅಲ್ಲಲ್ಲ ಮಾಡ್ಲಿ,
ಐನೂರು ಜನ ಹೆಣ್ಮಕ್ಳು ಆಟ ಆಡ್ತಾರೆ, ಐನೂರು ಜನ ಆಟ ಆಡ್ತಾರೆ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಒಂದ್ ನಿಮಿಷ.
ಅಲ್ಲಲ್ಲ ಮಾಡ್ಲಿ, ಮಾಡೋದ್ ಬೇಡ, ಮಾಡೋವರೆಗನ್ನ ಬೇಕು.
ಹಾ, ನೀವು ಫಸ್ಟ್ ಬಸ್ ಸ್ಟಾಪ್ ಆಗ್ಬೇಕು.
ಹಾ, ಬಸ್ ಸ್ಟಾಪ್ ಆಗ್ಬೇಕು ಫಸ್ಟ್.
ನಾವ್ ಅಲ್ಲೇವರೆಗೆ ನೀವು ಟೋಲ್ ಓಪನ್ ಮಾಡ್ಬೇಡ್ರಿ.
ಆಯ್ತು,
ಏ ಸ್ವಾಮಿ,
ಈಗ ಪೆಟ್ರೋಲ್
ಬಸ್ ಸ್ಟಾಪ್ ಆಗದಲೆ ನಾವು ಟೋಲ್ ನಡೆಸ್ಬೋದು.
ಹ್ಮ್
ನಮ್ಮ ಹಕ್ಕು ಅಂತೇಳಿ ರೈಟಿಂಗ್ ಕೊಟ್ಟು ನಾವು ಎಲ್ಲಿ ಬೇಕಲ್ಲಿ ಹೋಗ್ತೀವಿ ನೋಡೋಣ. ಇಡೀ ಇತಿಹಾಸದಾಗ ನೋಡಿಲ್ಲ ನಾವು. ಹೆಣ್ಮಕ್ಳು ಅಯ್ಯೋ ಅಂತ ಅಂತಾರೆ. ಪಟ್ಟಣದಿಂದ ಬಂದು ಹೆಣ್ಮಕ್ಳನ್ನ ಅಂದ್ಕೊಂಡು ಹೋಗಿದ್ದಾರೆ ಪಾಪ ಶಿಕ್ಷಕರು.
ನಿಜಲಿಂಗಪ್ಪರೇ ಕೂತ್ಕೊಳ್ಳಿ. ಈಗ ಇನ್ನೊಂದು ಯಾವ್ದೋ ಟೋಲ್ ಬಗ್ಗೆ ಕೇಳಿದ್ರಲ್ಲ, ತಮ್ಮ ಸೀನಿಯರ್ಸ್ ಏನ್ ಕೇಳಿ ಅದನ್ನ, ಅವ್ರು ಏನು ಫ್ರೀ ಟೋಲ್ ಅಂತ ಕೇಳ್ತಿದಾರೋ ತಾವು ದಯವಿಟ್ಟು ಮಾತಾಡಿ, ತಮ್ಮ ಸೀನಿಯರ್ಸಿಗೆ ಮಾತಾಡಿ.
ಸರ್, ರೈತರು ಅಮೌಂಟ್ ಹಾಕ ಸರ್ ಸರ್ ರೈತರು ಅಮೌಂಟ್ ಹಾಕೋದು ಯಾವಾಗ ಸರ್? ನಾವು ಸರ್, ನವಲಗುಂದ
ಏ ತಮ್ಮಣ್ಣ, ಏ ಸಾಹೇಬ್ರು ಮಾತಾಡ್ತಾರೆ.
ಲೋಕಲ್ಸಿಗೆ ಏನಿದೆಯೋ ಅದೇನ್ ಅದನ್ನೇ ಹೇಳ್ತಾ ಇದ್ದಾರೆ,
ನವಲಗುಂದದಲ್ಲಿ ಫ್ರೀ ಇದೆ ಸರ್ ಆಲ್ರೆಡಿ.
ಸರಿಯಪ್ಪ.
ಅದನ್ನೇ ಹೇಳ್ತಾ ತಮ್ಮ ಸೀನಿಯರ್ಸಿಗೆ ಮಾತಾಡಿ, ಅವ್ರಿಗೆ ಏನದು ಎಕ್ಸಮ್ಷನ್ ಕೊಡ್ಬೇಕು ಸ್ವಲ್ಪ ಮಾತಾಡಿ. ಲೋಕಲ್ಸ್ ಇದ್ದವರಿಗೆ ಕಾನೂನು ಪ್ರಕಾರ ಏನಿದೆಯೋ ಅದನ್ನ ಮಾಡಿ. ಮತ್ತ್ ಬೇರೆ ಏನಾದ್ರು ಇದೆಯೇನಪ್ಪ?
ಸರ್, ರೈತರಿಗೆ ನಮ್ಮ ಅಮೌಂಟ್ಗಳನ್ನ ಹಾಕಿಲ್ಲ ಸರ್. ಇವ್ರಿಗೆ ಕೊಟ್ಟಿನಿ ಸರ್, ಇವ್ರ ಕಡೆ ಕೊಟ್ಟಿನಿ ಸರ್.
ಹೇಳಿದೀವಿ ಅಲ್ಲ, ಅವ್ರಿಗೆ ಬರಲ್ಲ ಅದು, ಅವ್ರಿಗೆ ಬರುತ್ತೆ, ಇವ್ರಿಗೆ ಬರಲ್ಲ ಅದು. ನೀವು ಲ್ಯಾಂಡ್ ಅಕ್ವಿಷನ್ ಯಾರು ಇದೀರಲ್ಲ, ಎಲ್ಲೋಕನೋ ಮರ.
ಲ್ಯಾಂಡ್ ಇದೆ ಸರ್.
ಹಿರಿಯ
ಹೋಗ್ಬಿಡ್ತು ಮತ್ತ, ಆತ ಅದೇ ಹೋಗ್ಬಿಡ್ತು ಮತ್ತ.
ಐದಾರು
ಏ ಹಿರಿಯರಿ ಬನ್ನಿ.
ಅವ್ರು ಅಲ್ಲಿ ಕಳಿಸ್ತಾರೆ, ಇವರು ಹಿರಿಯರವರು ಅಲ್ಲಿ ಕಳಿಸ್ತಾರೆ ನಮ್ಮನ್ನ.
ಏ ನೋಡಪ್ಪ,
ಹೌದಾ? ಆಯ್ತು, ಈಗ ನೋಡಿ, ಕೆಲವ್ರಿಗೆ ದುಡ್ಡು ಬಂದಿಲ್ಲ ಅಂದ್ರೆ
ನಾವು ಊರಿಗೆ ಹೋದ್ರೆ ಇವ್ರು ಇಲ್ಲಿ ಕಳಿಸ್ತಾರೆ. ಇವ್ರು ಎಸ್ ಎಲ್
ತೊಂದರಲ್ಲಪ್ಪ, ನಾನು ಕೊಡಿಸ್ತೀನಿ ಬಿಡು, ಹೇಳಿದಾರೆ
ಅವ್ರು ಯಾರಿದಾರೋ ನೋಡಿ.
ಎಸ್ ಎಲ್ ನಮ್ಮನ್ನ ಕಳಿಸ್ತಾರೆ ಅವರು.
ಹೇಳಿದಾರೆ ಬಿಡು.
ಮತ್ತೇನಾದ್ರು ಇದೆಯಾ? ಈಗ ನೋಡಿ, ಅವರು ತಮ್ದೆಲ್ಲದು ಒಪ್ಕೊಂಡಿದ್ದಾರೆ. ಕೇಳಿ ಒಂದ್ ನಿಮಿಷ, ತಾವು ಹೇಳ್ತಿರೋದೆಲ್ಲ ಬೇಡಿಕೆಗಳಿಗೆ ಅವರು ಸಕಾರಾತ್ಮಕವಾಗಿ ತಮಗೆ ಹೇಳಿದಾರೆ. ಅವರು ಅವ್ರಿಗೆ ಟೈಮ್ ಕೊಡಿ ಅವರಿಗೆ, ಯಾಕೆಂದ್ರೆ ಯಾವುದೇ ವಿಷಯ ಇಲ್ಲೇ ಬಗೆಹರಿಲ್ಲ. ಅದನ್ನ ಆ ಟೈಮ್ ಲೈನ್ ನೋಡ್ಕೊಳ್ಳಿ. ಅದು ಮಾಡ್ಲಿಲ್ಲ ಅಂದ್ರೆ ಮತ್ತೆ ನೀವು ಚಳವಳಿ ಮಾಡೋದೇ ಇದೆ, ಬಂದ್ ಮಾಡೋದು ಇದ್ದೇ ಇದೆ.
ಹೇಳ್ಕೊಂಡು ಸಾಹೇಬ್ರು ಹೇಳಿದ್ದು, ಅವರಿಗೆ ಕಾಲಾವಕಾಶ ಕೊಡ್ರಿ, ಈ ಬಸ್ ಸ್ಟ್ಯಾಂಡ್ ಆಗ ಸ್ವಲ್ಪ ದಿನ ಆಗಲ್ಲ
ಸರ್, ಒಂದ್ ನಿಮಿಷ ರಿಕ್ವೆಸ್ಟ್
ಅವ್ರಿಗೆ ಕಾಲಾವಕಾಶ ಆಗ್ಲಿಲ್ಲ ಅಂದ್ರೆ ಮತ್ತೆ ಬಂದು ಇಲ್ಲಿ ಕುತ್ಕೊಳ್ಳೋದಿದೆ, ಮತ್ತೆ ಅಲ್ಲಿ ಬರೋದಿದ್ದೇ ಇದೆ.
ಅಂದ್ರೆ ನಿಮ್ ಚಳವಳಿ ಇದ್ದಿದ್ದಲ್ಲ ಅಂತ ಹೇಳಿದ್ದಾರೆ ತಹಸೀಲ್ದಾರ್ ಹೇಳಿದ್ದಾರೆ.
ಸರ್, ಒಂದ್ ನಿಮಿಷ ರಿಕ್ವೆಸ್ಟ್ ಸರ್.
ಟೈಮಿಂಗ್ ಕೊಡ್ರಿ, ನಮ್ಮ ಬಸ್ ಸ್ಟಾಪ್ ಇಲ್ಲದು ನಮ್ಮ ನಮ್ಮ ಜನ ಬದುಕದೇ ಇಲ್ಲ.
ಈಗ ಹೆಬ್ಬಾಳಲ್ಲಿ ಫ್ರೀ ಇದೆ, ನಾವು ಬೇರೆ ಕಡೆ ಹೋದ್ರೆ ನಾವು ಕಟ್ಟಿ
ಹಾ,
ಹೇಳಿದ್ನಲ್ಲಪ್ಪ,
ಅವ್ರು ಇದಾಗಲ್ಲ ಅಂತ ಹೇಳ್ತಿದ್ರು.
ಏನ್ ಮಾಡ್ತೀರಾ ಗೊತ್ತಿಲ್ಲ.
ಅವ್ರು ಕಮರ್ಷಿಯಲ್ ವೆಹಿಕಲ್ಸ್ ಆಗಲ್ಲ ಅಂತ ಹೇಳ್ತಾರೆ.
ಯಾರು ಹೇಳಿದ್ರು ಆಗಲ್ಲ ಅಂತ?
ಈಗ
ಸರ್ ಹೇಳ್ರಿ, ಎಷ್ಟು ದಿನ ಬೇಕು?
ಏ,
ಸಾರಿಗೆ ಇಲಾಖೆ ಯಾರ್ರಿ? ಸಾರಿಗೆ ಇಲಾಖೆರು ಏ ಬರ್ರಿ ಇಲ್ಲಿ, ಬಂದು ಮಾತಾಡ್ ಬರ್ರಿ ಇಲ್ಲಿ.
ಒಂದ್ ನಿಮಿಷ ಹೇಳ್ತೀನಿ ಕೇಳು, ಒಂದ್ ನಿಮಿಷ ಹೇಳ್ತೀನಿ ಕೇಳು. ಅವರು
ಇಲ್ಲಿ ಬರ್ರಿ. ಅಬ್ಬಬ್ಬ, ನೀವೇ ಅದು ರೆಡ್ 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 ಇದು
ಇವ್ರು ಏನಂದ್ರೆ ಅಲ್ಲಿ ಮಾಹಿತಿ ಕೊಡ್ತಾರೆ.
ದಯವಿಟ್ಟು ಕೇಳ್ಕೊಂತೀವಿ ಸರ್.
ಅದ್ರ.